Hi everyone, welcome back JR Creations. ಇವತ್ತು ಕಲೆಕ್ಷನ್ಸು ಪ್ಯೂರ್ ಕಾಟನ್ನಲ್ಲಿ ತೋರಿಸ್ತಿದ್ದೀನಿ. ಅದು ಡಿಫ್ರೆಂಟ್ ಏನು ಅಂದರೆ ಇದರಲ್ಲಿ ಸ್ಪೆಷಲ್ ಇದೆ ಒಂದು. ಅದೇನು ಸ್ಪೆಷಲ್ಲು ಅಂದರೆ ಸೀಕ್ವೆನ್ಸ್ ಬಂದಿದೆ. ವಿತ್ ಆಲ್ ಓವರ್ ಸ್ಯಾರಿನೂ ಸೀಕ್ವೆನ್ಸ್ ವರ್ಕ್ ಬಂದಿದೆ ಮತ್ತು ಲೇಸ್ ಬಾರ್ಡರು ಬಂದಿದೆ. ಕಲೆಕ್ಷನ್ಸ್ ಎಲ್ಲ ಇವತ್ತು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಎಲ್ಲ ನಾನು ಕಲೆಕ್ಷನ್ಸ್ ತೋರಿಸೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ಆವಾಗ ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಯಾವ್ದು ಇಷ್ಟ ಆದರೆ ಅದನ್ನು ನೀವು ಬುಕ್ ಮಾಡ್ಕೋಬೋದು. ಹೇಗೆ ಬುಕ್ ಮಾಡ್ಕೋಬೇಕು ಅಂದರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಥವಾ ಬ್ಯಾಕ್ ಸೈಡ್ 9663452819 ನಂಬರ್ ಇರುತ್ತೆ. ನೀವು ಅದಕ್ಕೆ ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆಲ್ ಓವರ್ ಇಂಡಿಯಾ ಕೊರಿಯರ್ ಫೆಸಿಲಿಟಿನೂ ಅವೈಲಬಲ್ ಇದೆ. ಫ್ರೀ ಶಿಪ್ಪಿಂಗ್ ಇದ್ದರೆ ಫ್ರೀ ಶಿಪ್ಪಿಂಗ್ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಶಿಪ್ಪಿಂಗ್ ಚಾರ್ಜಸ್ ಇದ್ದರೆ ನಾನು ಅದರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಆ ಥರ ನೀವು ಬುಕ್ ಮಾಡ್ಕೋಬೋದು. ಮತ್ತು ಈಗ ಕಲೆಕ್ಷನ್ಸ್ ನಾನು ಒನ್ ಬೈ ಒನ್ ತೋರಿಸ್ತೀನಿ ನೋಡಿ. ಇವತ್ತು ಫಸ್ಟ್ ಕಲೆಕ್ಷನ್ನು ನಾನು ವೇರ್ ಮಾಡಿದ್ದೀನಲ್ಲ, ಇದು pink and maroon colour combination, fabric cotton fabric with sequence work ಬಂದಿದೆ. ಆಲ್ ಓವರ್ ಸ್ಯಾರಿನೂ ನೋಡಿ, ನಿಮಗೆ ಕ್ಲೋಸಪ್ ಇಂದ ತೋರಿಸ್ತಿದ್ದೀನಿ. ಎಲ್ಲಾನು ಸೀಕ್ವೆನ್ಸ್ ವರ್ಕ್ ಬಂದಿದೆ. ಆಲ್ ಓವರ್ ಸ್ಯಾರಿನೂ ಸೇಮ್ ಎಲ್ಲಾನು ಸೀಕ್ವೆನ್ಸೇ ಇದೆ. ಎಲ್ಲ ಮಲ್ಟಿ ಕಲರ್ ಅಂತಲೇ ಹೇಳ್ಬೋದು. ಪಿಂಕು, ಮೆರೂನು, ಕ್ರೀಮು ಮತ್ತು ವೈಲೆಟ್ ಕಲರು, ಬಾಟಲ್ ಗ್ರೀನು, ಮೆಹಂದಿ ಗ್ರೀನು, ಎಲ್ಲ ಕಲರ್ಸು ಮಿಕ್ಸ್ ಇದೆ. ಇದಕ್ಕೆ ಲೇಸ್ ಬಾರ್ಡರು ಬಂದಿದೆ ನೋಡಿ, ಮೆಹಂದಿ ಗ್ರೀನ್ ಕಲರು. ಈ ಲೇಸ್ ಬಾರ್ಡರು ಎಷ್ಟು ನೀಟಾಗಿ ಸ್ಟಿಚಿಂಗ್ ಮಾಡಿದ್ದಾರೆ ನೋಡಿ. ನಿಮಗೆ ಯಾವುದೇ ಕಾರಣಕ್ಕೂ ಇದು ಹೋಗೋದಿಲ್ಲ. ನೀವು ಯಾವ ಥರ ವಾಶ್ ಮಾಡಿದ್ರೂ ಇದೇನೂ ಆಗಲ್ಲ. ಫ್ಯಾಬ್ರಿಕ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಮತ್ತು ಪ್ರೈಸಸ್ಸು ಅಷ್ಟೇ ರೀಸನಬಲ್ ಪ್ರೈಸಸ್ಸಲ್ಲೇ ಕೊಡ್ತಿದ್ದೀನಿ ನೋಡಿ. ಫ್ರಿಲ್ಸ್ ನೋಡಿ, ನಿಮಗೆ ಗೊತ್ತಾಗ್ತಿದೆ ಎಷ್ಟು ನೀಟಾಗಿ ಕುತ್ಕೊಂಡಿದೆಯೋ. ಸ್ಯಾರಿ ಲೆಂತ್ ಬಂದು 6.5 ಕಟ್ ಬರುತ್ತೆ. ಎಂಥ ಹೆಲ್ತಿ ಪರ್ಸನ್ಸ್ಗಾದರೂ ಆಗುತ್ತೆ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ಥರ ಸೀಕ್ವೆನ್ಸ್ ವರ್ಕ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಆಗಲಿ, ಫ್ಯಾಬ್ರಿಕ್ ಆಗಲಿ, ಎಲ್ಲರೂ ಪ್ಯೂರ್ ಕಾಟನಲ್ಲಿ ತೋರಿಸಿ ಮ್ಯಾಮ್ ಅಂತ ಹೇಳ್ತಿದ್ರು. ಬಟ್ ಇವರು ಇದು ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ವಿತೌಟ್ ಐರನ್ನು ನೀವು ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಎಲ್ಲ ವಾಶ್ ಮಾಡಿದಾಗ ಎಲ್ಲನೂ ಏನೋ ಐರನ್ ಬೇಕಿಲ್ಲ, ಫ್ಯಾಬ್ರಿಕ್ ಅಷ್ಟು ಕ್ವಾಲಿಟಿ ಇದೆ. ಮತ್ತು ಪಲ್ಲು ನೋಡಿ ಈ ಥರ ಬಂದಿದೆ. ಪಲ್ಲುಗೆ ವೈಲೆಟಲ್ಲಿ ಚಿಪ್ ಪಲ್ಲು ಬಂದಿದೆ. ಪಿಂಕು ಮೆರೂನು ಬಿಟ್ಟು ಮತ್ತೆ ವೈಲೆಟ್ ಕಲರಲ್ಲೂ ಬಂದಿದೆ ಪಲ್ಲು. ಡಿಫ್ರೆಂಟ್ ಆಗಿದೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಡಿಫ್ರೆಂಟ್ ಆಗಿ ಬಂದಿದೆ. ಇದಕ್ಕೆ ಬ್ಲೌಸ್ ನಾನು ಇನ್ನೊಂದು ಸ್ಯಾರಿಯಲ್ಲಿ ತೋರಿಸ್ತೀನಿ. ಇದಕ್ಕೆ ಬ್ಲೌಸು ಮೆರೂನ್ ಕಲರಲ್ಲಿ ಬಂದಿದೆ, ವಿತ್ ಲೇಸ್ ಬಾರ್ಡರ್ ಬಂದಿರುತ್ತೆ. ಈ ಬಾರ್ಡರ್ ಇದೆ ಅಲ್ವಾ, ಈ ಥರ ಸ್ಲೀವ್ಸ್ಗೆ ಲೇಸ್ ಬಾರ್ಡರ್ ಕೊಟ್ಟಿರ್ತಾರೆ. ಈ ಮೆರೂನ್ ಕಲರಲ್ಲಿ ಬಂದಿರುತ್ತೆ ಬ್ಲೌಸು.
ಆಲ್ ಓವರ್ ಸ್ಯಾರಿನೂ ಲುಕ್ ವೈಸು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಫಿಷಿಯಲ್ ವೇರ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಈಗ ಈ ಸ್ಯಾರಿ ಪ್ರೈಸ್ ಓನ್ಲಿ 1359 ಮಾತ್ರ ಇದೆ. ಮತ್ತೆ ಹೇಳ್ತಿದ್ದೀನಿ, ಈ ಸ್ಯಾರಿ ಪ್ರೈಸ್ 1359 plus free shipping ಇರುತ್ತೆ. ನಿಮಗೆ ಶಿಪ್ಪಿಂಗ್ ಚಾರ್ಜಸ್ ಯಾವುದು ಇರಲ್ಲ. Only saree price 1359 plus free shipping ಇದೆ. ಒಳ್ಳೆ ಫ್ಯಾಬ್ರಿಕ್ಕು, ಯಾವುದೇ ಥರ ಕಂಪ್ಲೇಂಟ್ಸ್ ಇಶ್ಯೂಸು ಇರಲ್ಲ. ನೀವು ಯಾವ ಥರ ವಾಶ್ ಮಾಡಿದ್ರು ಏನೂ ಆಗಲ್ಲ. ಕಲರ್ಸು ಅಷ್ಟೇ, ಕಲರ್ಸ್ ಕಾಂಬಿನೇಷನ್ಸು ತುಂಬ ಚೆನ್ನಾಗಿ ಬಂದಿದೆ. ಸೊ ಅದರಿಂದನೂ ಪ್ರೈಸು ಇವತ್ತು ಇಷ್ಟು ಕ್ವಾಲಿಟಿ ಇರೋದನ್ನ ನಿಮಗೆ ರೀಸನಬಲ್ ಪ್ರೈಸಲ್ಲೇ ಕೊಡ್ತಿದ್ದೀವಿ. Only 1359 plus free shipping ಇದೆ. ಈಗ ಇದರಲ್ಲಿ ನೆಕ್ಸ್ಟ್ ಕಲರ್ ತೋರಿಸ್ತೀನಿ ನೋಡಿ. ಇದು ನೆಕ್ಸ್ಟ್ ಕಲರು ಲೆಮನಿಶ್ ಯೆಲ್ಲೋ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಬಾಟಲ್ ಗ್ರೀನ್ ಮಿಕ್ಸ್ ಇದೆ, ಒಂಥರ ಕ್ರೀಮ್ ಕಲರು, ಬಾಟಲ್ ಗ್ರೀನು, ಮತ್ತೆ ಇದು ಗೋಲ್ಡ್ ಕಲರ್ ಲೇಸ್ ಬಾರ್ಡರ್ ಬಂದಿದೆ ನೋಡಿ. ಎಲ್ಲ ಕಲರ್ಸ್ ಮಿಕ್ಸ್ ಇದೆ, ಮಲ್ಟಿ ಕಲರ್ ಸ್ಯಾರಿ ಅಂತಾನೆ ಹೇಳ್ಬೋದು. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಬಾಂದಿನಿ ಡಿಸೈನ್ ತರ ಬಂದಿದೆ ನೋಡಿ. ವಿತ್ ಸೀಕ್ವೆನ್ಸ್ ವರ್ಕ್ ಬಂದಿರುತ್ತೆ. ಎಲ್ಲ ಸ್ಯಾರೀಸು ಇದೇ ತರ ಇದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ ಡಿಸೈನ್ಸು ನೋಡಿ. ಪಲ್ಲು ಈ ತರ ಇದಕ್ಕೆ ಗ್ರೀನ್ ಅಲ್ಲಿ ಬಂದಿದೆ ಪಲ್ಲು, ಚಿಟ್ ಪಲ್ಲು ಬಂದಿರುತ್ತೆ. ಆ ಸ್ಯಾರಿ ಫುಲ್ಲು ಇದೇ ತರ ನಿಮಗೆ ಸೀಕ್ವೆನ್ಸ್ ವರ್ಕ್ ಬಂದಿರುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಇರುತ್ತೆ. ಮತ್ತೆ ಬ್ಲೌಸ್ ಈ ಸ್ಯಾರಿಗೆ ಈ ತರ ಬಂದಿದೆ ನೋಡಿ. ಇದಕ್ಕೆ ಯೆಲ್ಲೋನೇ ಬಂದಿದೆ. ಯೆಲ್ಲೋ ಮೇಲೆ ಅಲ್ಲಲ್ಲಿ ಬಾಟಲ್ ಗ್ರೀನ್ ಅಲ್ಲಿ ಫ್ಲವರ್ಸ್ ತರ ಬಂದಿದೆ ನೋಡಿ, ಶೇಡ್ಸು. ಇದು ಯಾವ್ದನ್ನು ವಾಶ್ ಮಾಡಿದ್ರು ಏನೂ ಆಗಲ್ಲ. ಬ್ಲೌಸ್ ಫುಲ್ಲು ಇದೇ ತರ ಸೀಕ್ವೆನ್ಸ್ ವರ್ಕ್ ಬಂದಿದೆ, with two sides lace border ಬಂದಿದೆ ನೋಡಿ. ಇದೇ ಬ್ಲೌಸ್ ಈ ಸೀರೆಗೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಲುಕ್ ವೈಸ್ ಈ ತರ ಇರುತ್ತೆ. ಈ ಸ್ಯಾರಿ ಪ್ರೈಸು ಅಷ್ಟೇ, ಓನ್ಲಿ 1359 ಮತ್ತೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ನೆಕ್ಸ್ಟ್ ಕಲರು. ಇದು ನೋಡಿ ಮೆಹಂದಿ ಗ್ರೀನ್ ಕಲರು, ಒಂಥರ ಪಿಸ್ತಾ ಗ್ರೀನ್ ತರಾನೇ ಇದೆ ಇದು ಕಲರ್ ಅಷ್ಟೇ. ಇದ್ರ ಮೇಲೆ ಪಿಂಕ್ ಕಲರು ಫ್ಲವರ್ಸು, ಒಂಥರ ಶೇಡ್ ಎಲ್ಲ ಡೈಯಿಂಗ್ ಶೇಡ್ ತರ ಇದೆ ನೋಡಿ. ಎಲ್ಲ ಕಲರ್ಸು ಮಿಕ್ಸ್ ಇದೆ, ಮಲ್ಟಿ ಕಲರ್ಸು, ಕ್ರೀಮ್ ಕಲರ್, ಈ ತರ ಎಲ್ಲಾನು ಡಿಸೈನ್ಸು ಡಿಫ್ರೆಂಟ್ ಇದೆ, ಕಲರ್ಸು ಅಷ್ಟೇ ಡಿಫ್ರೆಂಟ್ ಇದೆ ನೋಡಿ. ಪಲ್ಲು ಈ ತರ ಬಂದಿದೆ. ಇದು ರಾಣಿ ಪಿಂಕಲ್ಲಿ ಪಲ್ಲು ಬಂದಿದೆ, ಚಿಕ್ಕ ಪಲ್ಲು ನೋಡಿ. ಎಲ್ಲಾನು ಡಿಫ್ರೆಂಟ್ ಇದೆ, ನೀವು ಅಬ್ಸರ್ವ್ ಮಾಡಿ ಎಲ್ಲ ಸ್ಯಾರೀಸು. ಮತ್ತೆ ಬ್ಲೌಸ್ ಈ ತರ ಬಂದಿದೆ ನೋಡಿ. ಇದು ಪಿಸ್ತಾ ಗ್ರೀನ್ ಕಲರ್ಗೆ ಅಲ್ಲಲ್ಲಿ ಶೇಡ್ಸ್ ಬಂದಿದೆ, pink shades with lace border ಬಂದಿರುತ್ತೆ ಸ್ಲೀವ್ಸ್ಗೆ. ಈ ಥರ ಇದೆ ನೋಡಿ ಬ್ಲೌಸು. ನಿಮಗೆ ಆಲ್ ಓವರ್ ಸ್ಯಾರಿನೂ ಲುಕ್ ವೈಸು ಈ ಥರ ಇದೆ.
ನೋಡಿ, ಇವತ್ತು ಕಲೆಕ್ಷನ್ಸ್ ಎಲ್ಲಾನು ಕ್ಯಾಟ್ಲಾಗ್ ಸ್ಯಾರೀಸು, ಎಲ್ಲಾನು ಫ್ಯಾಬ್ರಿಕ್ಕು ತುಂಬ ಒಳ್ಳೆ ಕ್ವಾಲಿಟಿ ಇರೋದೇ ನಾವು ತೋರಿಸಿರೋದು. ಇದಕ್ಕೆ ಮಾಡೆಲ್ ವೇರ್ ಮಾಡಿರೋದು ರೆಫರೆನ್ಸ್ ಪಿಕ್ ಇದೆ ನೋಡಿ, ಈ ಥರ ಇದೆ. ಎಲ್ಲ ಕಲರ್ಸು ನಾನು ತೋರಿಸಿರೋ ಕಲರ್ಸ್ದೇ ಇದೆಲ್ಲ ಫೋಟೋಸು ನೋಡಿ. ಎಲ್ಲ ಕಲರ್ಸು ನಾನು ತೋರಿಸ್ತಿದ್ದೀನಿ. ಸೇಮ್ ಆಲ್ ಓವರ್ ಸ್ಯಾರಿನೂ ಇದೇ ಥರ ಇರುತ್ತೆ. ಎಲ್ಲ ಸ್ಯಾರೀಸ್ ಪಿಕ್ಸು ನಾನು ಇಲ್ಲೇ ತೋರಿಸ್ತಿದ್ದೀನಿ. ಎಲ್ಲ ಸ್ಯಾರೀಸು ಇದೇ ಥರ ಇರುತ್ತೆ, ಮಾಡೆಲ್ ವೇರ್ ಮಾಡಿರೋ ಥರನೇ. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲಾನು. ಪ್ರೈಸ್ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ಓನ್ಲಿ 1359 ಮಾತ್ರ. ಮತ್ತು ಫ್ರೀ ಶಿಪ್ಪಿಂಗು ಇದೆ, ತುಂಬ ರೀಸನಬಲ್ ಪ್ರೈಸ್ಗೆ ಕೊಡ್ತಿರೋದು. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ, ಇದರಲ್ಲಿ ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ಅಥವಾ ಬ್ಯಾಕ್ ಸೈಡ್ ಆದರೂ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮಲ್ಲಿ all over India courier facility available ಇದೆ. ಇವತ್ತು ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.